ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಗುರು ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ಕಳೆದ ಮೂರು ದಿನಗಳಿಂದ ನಡ್ಕೊಂಡು ಬಂದಿದೆ ಹಾಗೆ ಈಗ ನಾಳೆ ಮತ್ತೆ ಇವತ್ತು ಕೂಡ ರಸಮಂಜರಿ ಕಾರ್ಯಕ್ರಮ ಕೂಡ ತುಂಬಾ ಶಾಂತ ರೀತಿಯಿಂದ ವಿಜೃಂಭಣೆಯಿಂದ ನಡೆಯಲಿ ಹೇಳಿ ನಾನು ಆಶಿಸ್ತೇನೆ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲಾ ಹಿರಿಯ ವ್ಯಕ್ತಿಗಳಿಗೆ ಮತ್ತೆ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತಿರುವಂತಹ ಎಲ್ಲಾ ಭಕ್ತರಿಗೆ ಹಾಗೂ ವೀಕ್ಷಕರಿಗೆ ಕೂಡ ಈ ಒಂದು ಜಾತ್ರಾ ಮಹೋತ್ಸವದ ಕುರಿತು ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ತಿಳಿಸ್ತೇನೆ ನಾನು ಆಕ್ಚುಲಿ ಸೌತೋಳು ಅಂತ ಅಂದ್ರೆ ಶಿವಮೊಗ್ಗದಳು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ನಮ್ಮಲ್ಲಿ ಈ ರೀತಿ ಒಂದು ವಿಶಿಷ್ಟವಾದ ಜಾತ್ರೆಗಳು ನಡೆಯಲ್ಲ ನಮ್ಮಲ್ಲಿ ಬಾಡೂಟದ ಜಾತ್ರೆಗಳೇ ಜಾಸ್ತಿ ಅಂದ್ರೆ ಮಾರಿ ಜಾತ್ರೆ ಆಗಿರ್ಬೋದು ಗುಡ್ಗಿ ಜಾತ್ರೆ ಆಗಿರ್ಬೋದು ಈ ರೀತಿ ಜಾತ್ರೆಗಳು ನಡೆಯುತ್ತೆ ನಮ್ಮಲ್ಲಿ ನಾನ್ವೆಜ್ ಫೇಮಸ್ ಮತ್ತೆ ಹಬ್ಬ ಅಂತ ಅಂದ್ರೆ ಬಾಡೂಟ ಅಂತೇಳಿ ಇಲ್ಲಿ ಈ ಮಾಲೀಕ ಮಾಲಿಂಗೇಶ್ವರ ಜಾತ್ರೆ ಪ್ರಯುಕ್ತ ಕಳೆದ ಒಂದು ತಿಂಗಳಿಂದ ಈ ಒಂದು ಈ ಮಾಲಿಂಗ ಮಾಲಿಂಗಪುರದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಯಾರು ಕೂಡ ನಾನ್ ವೆಜ್ ಅನ್ನು ತಿಂದೆ ವೆಜ್ ಅಲ್ಲೇ ಈ ಒಂದು ಜಾತ್ರೆ ಮೂರ್ ಮೇಲೆ ನಾವು ಏನೇ ಮಾಡಿರೋ ಜಾತ್ರೆ ಓದಿ ಅಂತ ಹೇಳಿ ಎಲ್ಲರೂ ಕೂಡ ತುಂಬಾ ಪೇಶನ್ಸ್ ಇಂದ ನಾವು ವೆಜ್ ಅನ್ನೇ ಊಟ ಮಾಡಿಕೊಂಡು ಈ ಒಂದು ಜಾತ್ರೆಯನ್ನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಾ ಹಾಗೆ ಜಡೋತ್ಸವ ಆಗಿರ್ಬೋದು ತೇರ್ ಆಗಿರ್ಬೋದು ಮರುತೇರು ಆಗಿರ್ಬೋದು ತೇರು ಮತ್ತೆ ಮರುತೇರು ನೋಡಿದಾಗ ನಾನು ಅಂದ್ರೆ ಜನರಿಗೆ ಎಷ್ಟಾದ್ರೂ ಪೇಷನ್ಸ್ ಇದೆಯಪ್ಪ ಎಷ್ಟು ಬೆಳಗಿಂದ ನೈಟ್ ಇಂದ ಬೆಳತನ ಒಂದು ತೇರು ನೆಳೆಯೋದು ಅಂತ ಅಂದ್ರೆ ಅದೊಂದು ಪೇಷನ್ಸ್ ಬೇಕು ಮತ್ತೆ ಅಲ್ಲಿ ಜನರು ಕೂಡ ಬಂದ್ ಹೋಗೋದಾಗಿರ್ಬೋದು ಜನರು ಕೂಡ ಮನೆಯಲ್ಲಿ ಮನೆ ಬಿಟ್ಟು ಚಿಕ್ಕ ಮಕ್ಕಳು ಅಂದ್ರೆ ಅವ್ರನ್ನು ಕೂಡ ಕರ್ಕೊಂಡ್ಬಂದು ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ಎಲ್ರು ಕೂಡ ತುಂಬಾ ಸಂಖ್ಯೆಯಲ್ಲಿ ಜನರು ಸೇರಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿದ್ದೀರಾ ಒಂದು ಜಾತ್ರೆ ಅಂತ ಅಂದ್ರೆ ಅದ್ರ ಹೆಸರಲ್ಲೇ ಇರುವ ಹಾಗೆ ಜನರು ತುಂಬಾ ಸೇರ್ಬೇಕು ಆ ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಗಳಲ್ಲಿ ನಾನು ಕೆಲವೊಂದು ಜಾತ್ರೆಗಳ ಬಂದೋಬಸ್ತ್ ಮಾಡಿ ಅಟೆಂಡ್ ಕೂಡ ಆಗಿದ್ದೀನಿ ಅದರಲ್ಲಿ ನೋಡಿರುವಂತ ಜನಸಂಖ್ಯೆಗಿಂತ ಈ ಒಂದು ಮಾಲಿಂಗೇಶ್ವರ ಜಾತ್ರೆಯಲ್ಲಿ ಅದರಲ್ಲೂ ಕೂಡ ರಾತ್ರಿ ಅಷ್ಟೇ ಪ್ರಮಾಣದ ಜನರು ಸೇರ್ತಾರೆ ಅಂತ ಅಂದ್ರೆ ಒಂದು ವಿಶಿಷ್ಟವಾದಂತಹ ಒಂದು ಜಾತ್ರೆ ಅಂತಾನೆ ಹೇಳ್ಬೋದು ಈ ಒಂದು ಜಾತ್ರಾ ಮಹೋತ್ಸವ ಕಳೆದ ಮೂರು ದಿನಗಳಿಂದ ತುಂಬಾ ಶಾಂತ ರೀತಿಯಿಂದ ಯಶಸ್ವಿಯಾಗಿ ನಡೆದಿದೆ ಅದೇ ರೀತಿ ಇವತ್ತು ಕೂಡ ನಾಳೆ ಮತ್ತೆ ಇವತ್ತು ಮತ್ತೆ ನಾಳೆ ಎರಡು ದಿನನೂ ಕೂಡ ಶಾಂತ ರೀತಿಯಿಂದ ಯಶಸ್ವಿಯಾಗಿ ನಡೆದು ಎಲ್ಲ ಮಾಲಿಂಗೇಶ್ವರ ಎಲ್ಲರಿಗೂ ಕೂಡ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಿ ಹಾಗೆ ನಾವು ಇಲ್ಲಿ ಬಂದು ಎರಡು ವರ್ಷ ಆಯ್ತು ತಿರುಗಿ ನನ್ನ ಹಸ್ಬೆಂಡ್ ಕೂಡ ಇಲ್ಲಿ ಪಿ ಎಸ್ ಎ ಆಗಿ ವರ್ಕ್ ಮಾಡಿದ್ದಾರೆ ಪ್ರವೀಣ್ ಅಂತ ಹೇಳಿ ಅವರು ಕೂಡ ಪ್ರತಿದಿನ ಈಗ ಅವರು ಇಲ್ಲ ಅಂದ್ರು ಕೂಡ ಅಂದ್ರೆ ಬೇರೆ ಸ್ಟೇಷನ್ ಅಲ್ಲಿ ವರ್ಕ್ ಮಾಡ್ತಿದ್ರು ಕೂಡ ದಿನ ನೆನೆಸ್ತಾರೆ ಏನೇ ಒಂದು ನಮ್ಮ ಜೀವನದಲ್ಲಿ ಒಳ್ಳೇದಾದ್ರು ಕೂಡ ಮಾಲಿಂಗೇಶ್ವರ ಒಳ್ಳೇದ್ ಮಾಡಿದ ಮಾಲಿಂಗೇಶ್ವರ ನಮ್ಗೆ ಕೈ ಬಿಡಲಿಲ್ಲ ನನ್ನ ಫಸ್ಟ್ ಸ್ಟೇಷನ್ ಮಾಲಿಂಗೇಶ್ವರನ ಸನ್ನಿಧಿಯಲ್ಲಿ ನಾನು ಒಂದು ವರ್ಕ್ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತು ಅವತ್ತಿಂದ ನನ್ನ ಜೀವನ ಚೆನ್ನಾಗೆ ಆಯ್ತು ಅಂತೇಳಿ ಇವತ್ತಿಗೂ ಕೂಡ ಅವರು ನೆನೆಸ್ತಾರೆ ಅವರಿಗೂ ತುಂಬಾ ಬರಬೇಕು ಅಂತೇಳಿ ಅನ್ ಇತ್ತು ಮನ್ಸು ಬಟ್ ಬಂದೋಬಸ್ತ್ ಸಲುವಾಗಿ ಇಲ್ಲಿ ಬರಕ್ ಅವರ ಪರವಾಗಿ ಕೂಡ ನಾನು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಕಳಿಸ್ತೇನೆ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೇನೆ ನಮಗೆ ಈ ಒಂದು ಸನ್ನಿಧಿ ಏನಿದೆ ಸಾನ್ನಿಧ್ಯ ಏನಿದೆ ನನಗೆ ಮತ್ತೆ ನನ್ನ ಕುಟುಂಬಕ್ಕೆ ಒಳ್ಳೇದನ್ನು ಮಾಡಿದೆ ಹಾಗೆ ಎಲ್ಲರೂ ಕೂಡ ಎಲ್ಲರೂ ಕೂಡ ಈ ಮಾಲಿಂಗೇಶ್ವರನ ನಂಬಿದೀರಾ ಅವರಿಗೆ ಎಲ್ಲರಿಗೂ ಕೂಡ ದೇವರು ನಿಮಗೆ ಒಳ್ಳೇದು ಮಾಡಿ ಒಳ್ಳೇದು ಮಾಡುತ್ತೆ ಆನಿಪುರದಲ್ಲಿ ಬಂದವರು ಎಲ್ಲರೂ ಕೂಡ ಅವರ ಜೀವನವನ್ನು ಉತ್ತಮ ರೀತಿಯಲ್ಲಿ ರೂಪಿಸಿಕೊಂಡಿದ್ದಾರೆ ಅಂತೇಳಿ ಎಲ್ಲ ಹಿರಿಯರಿಂದ ಕೇಳಿದ್ದೀನಿ ನಾನು ಅದು ನನ್ನ ಜೀವನದಲ್ಲೂ ಕೂಡ ನಿಜ ಆಗಿದೆ ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನಗೆ ಒಂದೆರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಎಲ್ಲರಿಗೂ ಕೂಡ ಧನ್ಯವಾದ ಜೈ